ಈ ದಿನ ವೀರಶೈವ ಪಂಚಮಸಾಲಿ ಲಿಂಗಾಯತ ಸಮಾಜದ ವತಿಯಿಂದ ಹೊನ್ನಾಳಿ ತಾಲೂಕು ಘಟಕದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ಈ ಸಮಾರಂಭದಲ್ಲಿ ಪಿ ಯು ಸಿ ಮತ್ತು ಎಸ್ ಎಲ್ ಸಿಯ ಎಪ್ಪತ್ತ್ಮೂರು ವಿದ್ಯಾರ್ಥಿಗಳಿಗೆ ಯಾರು ಗರಿಷ್ಠ ಮಟ್ಟದ ಅಂಕಗಳನ್ನು ಪಡೆದಿದ್ರೋ ಅವರಿಗೆ ಸನ್ಮಾನವನ್ನು ಮಾಡಿದ್ದೇವೆ. ಮತ್ತು ವಿಷಯವಾರು ಮೂರು ಜನ ನೂರಕ್ಕೆ ನೂರು ಅಂಕಗಳನ್ನು ಪಡೆದಂಥವರಿಗೆ ಬೆಳ್ಳಿ ಪದಕಗಳನ್ನು ಕೂಡ ಕೊಟ್ಟಿದ್ದೇವೆ. ಆ ಸನ್ಮಾನಿತರಿಗೆ ಯಾರು ಡಿಸ್ಟಿಂಕ್ಷನ್ ಅಂದರೆ ಎಂಬತ್ತೈದು ಪರ್ಸೆಂಟ್ ಮೇಲೆ ಪಡೆದಿದ್ದಾರೆ ಅವರಿಗೆ ಕ್ಯಾಶ್ ಪ್ರೈಸು ಹಾಗೆಯೇ ಪದಕಗಳನ್ನು ಶಾಲನ್ನು ಹಾಕಿ ಸನ್ಮಾನ ಮಾಡಿ ಆ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಚೆನ್ನಾಗಾಗಲಿ ಅಂತಕ್ಕಂತಹ ಶುಭ ಹಾರೈಕೆಯನ್ನು ಪೂಜ್ಯರ ಸಮ್ಮುಖದಲ್ಲಿ ಎಲ್ಲ ಸಮಾಜದ ಗಣ್ಯರು, ಏನು ನಮ್ಮ ಸೋಮಣ್ಣ ಬೇವಿನ ಮರದು, ಸೋಮಣ್ಣಗೌಡ ಪಾಟೀಲ್ರವರು ನಮ್ಮ ರಾಜ್ಯ ಅಧ್ಯಕ್ಷರು, ಎಲ್ಲ ಟ್ರಸ್ಟಿಗಳು, ಸಮಾಜದ ಬಂಧುಗಳು ಸೇರಿ ಭಾಳ ಸಂಭ್ರಮದಿಂದ ಈ ಸಮಾರಂಭವನ್ನು ಮಾಡಿದ್ವಿ. ಹಾಗೆಯೇ ನಮ್ಮ ನಿವೃತ್ತರು, ನಮ್ಮ ಸಮಾಜದಲ್ಲಿ ಸುಮಾರು ಇಪ್ಪತ್ತ್ಮೂರು ಜನ ಹಿರಿಯ ಅಧಿಕಾರಿಗಳು, ನಮ್ಮ ಎನ್ ಎಸ್ ಕುಮಾರ್ರವರಿಂದ ಮೊದಲುಗೊಂಡು ರಾಜ್ಯದ ಡೈರೆಕ್ಟರ್ ಆಫ್ ಪಬ್ಲಿಕ್ ಇನ್ಸ್ಟ್ರಕ್ಷನ್ ಆಗಿ ನಿವೃತ್ತರಾದಂಥವರು, ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ಹಾಗೆ ಉಪ ಪ್ರಾಂಶುಪಾಲರಿಂದ ಆದ ಮೊದಲುಗೊಂಡು ಅನೇಕ ನಿವೃತ್ತ ಕಂದಾಯ ಇಲಾಖೆ, ಸರ್ವೆ ಇಲಾಖೆ, ಎಲ್ಲ ಇಲಾಖೆಯಲ್ಲಿ ನಿವೃತ್ತರಾದವರಿಗೆ ಸನ್ಮಾನವನ್ನು ಮಾಡಿದ್ದೀವಿ. ಅವರೆಲ್ಲರೂ ಅವರ ಸೇವೆ ಈ ಸಮಾಜಕ್ಕೆ ಒದಗಬೇಕು, ಅವರ ಎರಡನೇ ಇನ್ನಿಂಗ್ಸ್ ಜೀವನ ಶುಭ ಆಗಲಿ ಅಂತಕ್ಕಂಥ ಹಾರೈಕೆಯನ್ನು ಮಾಡಿ, ಅದರ ಜೊತೆಗೆ ಎರಡು ಸ ಕುಟುಂಬಗಳಿಗೆ, ಯಾವ ಕುಟುಂಬಗಳು ಭಾಳ ನೋವನ್ನು, ಒಂದು ಕುಟುಂಬದ ಮಗು ಸ್ಪ್ಯಾಸ್ಟಿಕ್ ಚೈಲ್ಡ್ ಇದೆ, ಅವನಿಗೆ ಮೂವತ್ತೈದು ವರ್ಷ ಆದರೂ ಕೂಡ ತನ್ನನ್ನು ತಾನು ಆರೈಕೆ ಮಾಡ್ಕೊಳ್ಳೋಕ್ಕಾಗಲ್ಲ, ಅವನಿಗೂ ಕೂಡ ಆರ್ಥಿಕ ಸಹಾಯ ಸಹಾಯವನ್ನು ಕೊಟ್ಬಿಟ್ಟು ಅವನಿಗೆ ನಮ್ಮ ನಿಮ್ಮ ಜೊತೆ ನಾವಿದ್ದೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಕತ್ತಿಗೆ ಗ್ರಾಮದಲ್ಲಿ ಆಕಸ್ಮಿಕವಾಗಿ ಒಂದು ಸಣ್ಣ ವ್ಯಾಪಾರ ಮಾಡ್ಕೊಂಡಿದ್ದಂತಹ ವಸಂತಪ್ಪ ಎಂಬುವವರು ಬೆಂಕಿ ಅನಾಹುತ, ಪೆಟ್ರೋಲ್ ಅನಾಹುತದಲ್ಲಿ ಸತ್ತಿದ್ದರು. ಅವರಿಗೂ ಕೂಡ ಆರ್ಥಿಕ ಸಹಾಯವನ್ನು ಮಾಡಿ ಅವರಿಗೆ ಸಾಂತ್ವನ ಹೇಳೋದ್ರ ಮೂಲಕ ಸಮಾಜಕ್ಕೆ ಒಂದು ಸಂದೇಶವನ್ನು, ಕಟ್ಟಕಡೆಯ ವ್ಯಕ್ತಿ ಯಾರು ನೊಂದಿದ್ದಾರೆ, ನೋವಿನಿಂದಿದ್ದಾರೆ, ಶೋಷಿತರಾಗಿದ್ದಾರೆ, ಅವರಿಗೆ ನಾವು ನೀವಿದ್ದೇವೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟು ಸಮಾರಂಭವನ್ನು ಮಾಡಿದ್ದೇವೆ. ಈ ಸಮಾರಂಭ ಅತ್ಯಂತ ಯಶಸ್ವಿ ಆಯಿತು ಅಂತಕ್ಕಂಥದ್ದು ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಇದಕ್ಕೆ ಸಹಕರಿಸಿದಂತಹ ಸಮಾಜದ ಎಲ್ಲರೂ, ಅಧ್ಯಕ್ಷರನ್ನು ಮೊದಲುಗೊಂಡು ಮಹಿಳಾ ಘಟಕ, ಯುವ ಘಟಕ, ಸಮಾಜದ ಎಲ್ಲ ಬಂಧುಗಳಿಗೆ ಅತ್ಯಂತ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು.
ಆ, ನಮಸ್ಕಾರ, ನಾನು ವರ್ಷ ಅಂತ. ಆ, ಇವತ್ತು ನಾನು ಮಾತಾಡ್ತಿರೋ ಉದ್ದೇಶ ಏನಂತ ಅಂದರೆ, ಇವತ್ತು ಆ್ಯಕ್ಚುಲಿ ನಾನು ಬ್ಯಾಚುಲರ್ಸ್ ಇನ್ ಆರ್ಕಿಟೆಕ್ಚರ್, ನಾನು architect actually, bachelors in architect architecture degree graduate ನಾನು. ಸೊ ಇವತ್ತು ನಮ್ಮ ನಮ್ಮ ಹೊನ್ನಾಳಿ ತಾಲೂಕಿನ ವೀರಶೈವ ಪಂಚಮಸಾಲಿ ಸಮಾಜದಿಂದ ಒಂದು ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ರು. ಆ್ಯಂಡ್ ಇದರಲ್ಲಿ ಸೊ ನಾನು ಕೂಡ ನ- ಪ್ರ- ವಿಶೇಷ ಸನ್ಮಾನಿತರಾಗಿ ನನ್ನನ್ನು ಕೂಡ ಸೆಲೆಕ್ಟ್ ಮಾಡಿದರು. ಸೊ ಹಾಗಾಗಿ ಇವತ್ತು ನನಗೂ ಕೂಡ ಒಂದು ಸನ್ಮಾನ ಆಯಿತು, and I am very thankful for this. ಏನಂತಂದರೆ ಇದು ಇದರಿಂದ ನನಗಿನ್ನೂ ಜವಾಬ್ದಾರಿಗಳು ಜಾಸ್ತಿ ಆಗಿದೆ. ಆ್ಯಂಡ್ ಇನ್ನು ಸಮಾಜಕ್ಕೆ ಇನ್ನೂ ಕೊಡುಗೆಗಳನ್ನ ಆ ಥರ ಏನಾದ್ರು ಇನ್ನು ನನ್ನ ಕಡೆಯಿಂದ ಆಗೋಷ್ಟು ಏನಾದ್ರು ನನಗೆ ಇನ್ನೂ ಜವಾಬ್ದಾರಿಗಳು ಜಾಸ್ತಿ ಆಗಿದೆ. ಸೊ ನಿಭಾಯಿಸೋಕ್ಕೆ ಪ್ರಯತ್ನ ಪಡ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರಜತಾ ಅರ್ವಿ. ನಂದು ಎಂ ಎಸ್ ಸಿ ಮುಗ್ದಿದೆ. ಇವತ್ತು ನಮ್ಮ ತಾಲೂಕು ವೀರಶೈವ ಪಂಚಮಸಾಲಿ ಸಂಘ ಸಮಾಜದ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೆವು. ಈ ಸಮಾರಂಭದಲ್ಲಿ ಹೊನ್ನಾಳಿ ತಾಲೂಕಿನ ಎಲ್ಲ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕವನ್ನು ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ವಿವಿಧ ಇಲಾಖೆಗಳ ಸರ್ಕಾರಿ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರ್ತಕ್ಕಂತಹ ಸರ್ಕಾರಿ ನೌಕರರಿಗೆ ಇಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮದಲ್ಲಿ ಪಂಚಮಸಾಲಿ ಜಗದ್ಗುರು ವಚನಾನಂದ ಮಹಾಸ್ವಾಮಿಗಳು ಮತ್ತು ಮುರುಗೇಶ್ ನಿರಾಣಿ ಅವರು ಆಗಮಿಸ ಆಗಮಿಸಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಬಂದಿರಲಿಲ್ಲ. ಹಾಗೆ ಸೋಮಣ್ಣ ಬೇವಿನ ಮರದ್ ಹಾಗೂ ಸೋಮನಗೌಡ ಪಾಟೀಲ್ ಇನ್ನೂ ಅನೇಕ ಗಣ್ಯರು ಆಗಮಿಸಿದ್ದರು. ಅವರು ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೆ ಹಾರೈಸಿ ಶುಭ ಹಾರೈಸಿ ಹಾಗೂ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು.